ಪ್ರಿಯ ವೀಕ್ಷಕರೇ, ಇಂದು ನಾವು ಕೇರುತ್ತಿರುವ ಕಥೆಯು ಯುಗಯುಗಾಂತರಗಳ ಹಿಂದೆ ಸತ್ಯಗದಲ್ಲಿ ನಡೆದ ಮಹಾವಿಷ್ಣುವಿನ ಐದನೇ ಅವತಾರವಾದ ವಾಮನ ಅವತಾರದ ಬಗೆಗಿನ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೋಡಲಿದ್ದೇವೆ. ಮಹಾವಿಷ್ಣುವಿನ ವಾಮನ ಅವತಾರಕ್ಕೆ ಕಾರಣವಾದ ಘಟನೆ. ವಾಮನ ಅವತಾರದ ಮಹಾವಿಷ್ಣುವು ವಾಮನ ಅವತಾರದಲ್ಲಿ ಏನು ಮಾಡಿದರು ಎಂಬಲ್ಲ ಕುತೂಹಲಕಾರಿ ಸಂಗತಿಗಳನ್ನು ನೋಡೋಣ. ಅದು ಸತ್ಯಯುಗದ ಅಂತ್ಯಕಾಲ. ಮಹಾಬಲಿ ಎಂಬ ರಾಜನು ಭೂಮಿಯನ್ನು ಆಳುತ್ತಿದ್ದನು. ಮೂಲತಃ ಇವನು ಹಿರಣ್ಯಕಶಿಪುವಿನ ವಂಶಸ್ಥನಾಗಿದ್ದರು ಅಥವಾ ದೈವಭಕ್ತನಾಗಿದ್ದನು ಮತ್ತು ಧರ್ಮನಿಷ್ಠನಾಗಿದ್ದನು. ದಾನ ಧರ್ಮದಲ್ಲಿ ಬಲಿಚಕ್ರವರ್ತಿಯು ಅತ್ಯಂತ ಹೆಸರುವಾಸಿಯಾಗಿದ್ದನು. ಇವನ ರಾಜ್ಯದಲ್ಲಿ ಬಡತನವಿರಲಿಲ್ಲ. ಪ್ರಜೆಗಳು ಸಂತೋಷದಿಂದ ಇದ್ದರೂ ಹಸಿವು ಎಲ್ಲೂ ಕಾಣುತ್ತಿರಲಿಲ್ಲ. ಇಂತಹ ಉತ್ತಮವಾದ ರಾಜ್ಯವನ್ನು ಬಲಿಚಕ್ರವರ್ತಿಯು ಆಳುತ್ತಿದ್ದನು. ಇವನು ಯಾಗಯಜ್ಞಗಳನ್ನು ನಡೆಸಿ ಅಪಾರ ಪ್ರಮಾಣದ ಪುಣ್ಯವನ್ನು ಸಂಪಾದಿಸಿದನು. ಇವನ ಕರ್ಮವನ್ನು ನೋಡಿದ ದೇವತೆಗಳು ಕೂಡ ಒಂದು ಕ್ಷಣ ಭಯಪಡಿಸುವಂತಹ ವಾತಾವರಣವು ಬಲಿಚಕ್ರವರ್ತಿಯ ಕಾಲದಲ್ಲಿ ಸೃಷ್ಟಿಯಾಗಿತ್ತು. ಬಲಿಚಕ್ರವರ್ತಿಯು ಒಮ್ಮೆ ಮೂರು ಲೋಕಗಳನ್ನು ಗೆಲ್ಲುವ ಉದ್ದೇಶದಿಂದ ಸ್ವರ್ಗಲೋಕದ ಮೇಲೆ ಆಕ್ರಮಣ ಮಾಡುತ್ತಾನೆ. ದೇವೇಂದ್ರ ಮತ್ತು ಇತರ ದೇವತೆಗಳೊಂದಿಗೆ ಬಲಿಚಕ್ರವರ್ತಿ ಮತ್ತು ಅವನ ರಾಕ್ಷಸ ಸೈನ್ಯವು ಯುದ್ಧವನ್ನು ಮಾಡುತ್ತದೆ. ಈ ಯುದ್ಧದಲ್ಲಿ ಬಲಿಚಕ್ರವರ್ತಿಯ ಕರ್ಮ ಮತ್ತು ಅವನ ಪುಣ್ಯದ ಫಲವಾಗಿ ಇಂದ್ರನ ವಜ್ರಾಸ್ತ್ರವು ಕೂಡ ಬಲಿಚಕ್ರವರ್ತಿಯನ್ನು ಸೋಲಿಸಲು ಸಾಧ್ಯವಾಗದೆ ಇಂದ್ರನು ಯುದ್ಧದಲ್ಲಿ ಸೋತು ಸ್ವರ್ಗವನ್ನು ಬಿಟ್ಟು ಇತರ ದೇವತೆಗಳೊಂದಿಗೆ ಓಡಿ ಹೋಗುವಲ್ಲಿ ಪ್ರೇರೇಪಿತನಾಗುತ್ತಾರೆ. ಹೀಗೆ ಹೋದ ದೇವತೆಗಳೆಲ್ಲರೂ ತಮ್ಮ ಸಮಸ್ಯೆಯನ್ನು ಮಹಾವಿಷ್ಣುವಿನಲ್ಲಿ ಹೇಳುತ್ತಾರೆ. ಸ್ವರ್ಗಲೋಕಗಳನ್ನು ಗೆದ್ದ ಬಲಿಚಕ್ರವರ್ತಿಯು ಸ್ವರ್ಗದಲ್ಲಿ ಇಂದ್ರಸನವನ್ನು ಏರುತ್ತಾನೆ. ಮಹಾವಿಷ್ಣುವು ದೇವತೆಗಳಿಂದ ಬಲಿಚಕ್ರವರ್ತಿಯು ಸಂಪೂರ್ಣ ಭೂಮಂಡಲ ಮತ್ತು ದೇವಲೋಕವನ್ನು ಗೆದ್ದ ವಿಷಯವನ್ನು ತಿಳಿಯುತ್ತಾರೆ. ಅತ್ಯಂತ ಧರ್ಮನಿಷ್ಠ ಮತ್ತು ರಾಕ್ಷಸಿ ಪ್ರವೃತ್ತಿಯನ್ನು ತೋರದೆ ಉತ್ತಮ ರಾಜನಾದ ಬಲಿಚಕ್ರವರ್ತಿಯು ಭೂಮಿ ಸೇರಿ ದೇವಲೋಕವನ್ನು ಆಳುವುದರಲ್ಲಿ ತಪ್ಪು ಇರುವುದಿಲ್ಲ. ಆದರೂ ಕೂಡ ಮುಂದಿನ ಪೀಳಿಗೆಯ ಭವಿಷ್ಯದ ದೃಷ್ಟಿಯಿಂದ ಒಬ್ಬ ಅಸುರನು ಸಮಸ್ತ ಲೋಕವನ್ನು ಒಂದು ಆಳುವುದು ಧರ್ಮಯೋಚಿತವಾದ ಕಾರ್ಯವಲ್ಲವೆಂದು ಹೇಳಿದ ಮಹಾವಿಷ್ಣುವು ಭೂಮಿಯ ಮೇಲೆ ನಾನು ಮತ್ತೊಂದು ಅವತಾರವನ್ನು ಪಡೆಯುವ ಸಮಯವು ಹತ್ತಿರ ಬಂದಿದೆ ಎಂದು ದೇವತೆಗಳಲ್ಲಿ ಹೇಳಿ, ನೀವು ಯಾರು ಚಿಂತಿಸದಿರಿ, ನನ್ನ ಮುಂದಿನ ಅವತಾರದಲ್ಲಿ ನಿಮ್ಮ ಸಮಸ್ಯೆಯನ್ನು ಬಗೆಹರಿಸುತ್ತೇನೆ ಎಂದು ದೇವತೆಗಳಿಗೆ ಹೇಳಿದರು. ವಿಷ್ಣು ಮನಸ್ಸಿನಲ್ಲಿ ಬಲಿಚಕ್ರವರ್ತಿಯ ಪುಣ್ಯವು ಮತ್ತು ಅವನ ಉದಾರವಾದ ದಾನಗುಣವು ನನ್ನನ್ನು ಪ್ರಸನ್ನಗೊಳಿಸಿದೆ. ಈಗ ಅವನನ್ನು ಯುದ್ಧದಿಂದ ಅಲ್ಲದೆ ಧರ್ಮದಿಂದ ಗೆಲ್ಲುವ ಕಾಲ ಬಂದಿದೆ ಎಂದು ಮನದಲ್ಲಿಯೇ ನಿರ್ಧರಿಸಿ ಒಬ್ಬ ಬ್ರಾಹ್ಮಣ ಬಾಲಕನ ಅವತಾರದಲ್ಲಿ ವಾಮನ ಅವತಾರವನ್ನು ತಾಳಲು ನಿರ್ಧರಿಸುತ್ತಾರೆ. ಇತ್ತ ಅದೇ ಕ್ಷಣ ಭೂಮಿಯಲ್ಲಿ ದೇವಮಾತೆ ಅದಿತಿಯು ಪುತ್ರಪ್ರಾಪ್ತಿಗಾಗಿ ಮಹಾವಿಷ್ಣುವಿನಲ್ಲಿ ಘೋರವಾದ ತಪಸ್ಸಿನಲ್ಲಿ ಲೀನವಾಗಿರುತ್ತಾಳೆ. ಇದನ್ನು ಅರಿತ ಮಹಾವಿಷ್ಣು ಅದಿತಿಯ ಗರ್ಭದಲ್ಲಿ ಜನಿಸಲು ನಿರ್ಧರಿಸುತ್ತಾರೆ. ಹೀಗೆ ಜನಿಸಿದ ಶಿಶುವು ಕಮಂಡಲವನ್ನು ಹಿಡಿದು ನೋಡಲು ಅತ್ಯಂತ ಆಕರ್ಷಕಮಯವಾದ ಒಬ್ಬ ಬ್ರಾಹ್ಮಣ ಬಾಲಕನ ಅವತಾರದಲ್ಲಿ ವಾಮನ ಅವತಾರವನ್ನು ಪ್ರಾರಂಭಿಸುತ್ತಾರೆ.
ಬ್ರಾಹ್ಮಣನು ಅತ್ಯಂತ ಆಕರ್ಷಕಮಯವಾಗಿದ್ದನು ಮತ್ತು ಅವನ ತೇಜಸ್ಸು ಸೂರ್ಯನನ್ನು ಕೂಡ ಕ್ಷೀಣಿಸುವಂತೆ ಕಾಣುತ್ತಿರುತ್ತದೆ. ಹೀಗೆ ತಕ್ಷಣವೇ ಬೆಳೆದು ದೊಡ್ಡವನಾದ ವಾಮನ ಮಹಾವಿಷ್ಣುವು ನೇರವಾಗಿ ಬಲಿಚಕ್ರವರ್ತಿಯು ಯಜ್ಞವನ್ನು ನಡೆಸುತ್ತಿದ್ದ ಅವನು ಯಜ್ಞಶಾಲೆಗೆ ತೆರಳುತ್ತಾರೆ. ಯಜ್ಞಶಾಲೆಯು ಋಷಿಗಳ ವೇದ ಮಂತ್ರಗಳ ಘೋಷದಿಂದ, ಯಜ್ಞದ ಹೊಗೆಯಿಂದ ಆವೃತವಾಗಿ ಒಂದು ದೈವಿಕ ವಾತಾವರಣವನ್ನು ಸೃಷ್ಟಿಸುತ್ತದೆ. ಯಜ್ಞ ದೀಕ್ಷೆಯನ್ನು ತೊಟ್ಟ ಬಲಿಚಕ್ರವರ್ತಿಯು ಯಜ್ಞದಲ್ಲಿ ಕುಳಿತಿರುತ್ತಾನೆ. ಯಜ್ಞ ಹೋಮವನ್ನು ಮಾಡುವಾಗ ಯಾರು ಏನೇ ಬೇಡಿ ಬಂದರೂ ಇಲ್ಲ ಎನ್ನುವ ಬಲಿಚಕ್ರವರ್ತಿಯು ವಾಮನನ್ನು ನೋಡಿ ಒಂದು ಕ್ಷಣ ದಿಗ್ಭ್ರಮೆ ಒಳಗಾಗುತ್ತಾನೆ. ಅವನ ತೇಜಸ್ಸು ಈವರೆಗೂ ಕಂಡಿರದ, ಯಾರಲ್ಲೂ ಇರದ ದೈವಿಕವಾದ ಆಕರ್ಷಣೆಯ ಸ್ವಭಾವವನ್ನು ಹೊಂದಿರುವ ಬಾಲಕನು ಬಲಿಚಕ್ರವರ್ತಿಯ ಮುಂದೆ ನಿಂತಾಗ ಮಾತು ಹೊರಡದೆ ಮೌನವಾಗಿ ಆ ಬಾಲಕನನ್ನೇ ನೋಡುತ್ತಾ ನಿಂತಿರುತ್ತಾನೆ. ಬಂದ ಬಾಲಕನು ಮಹಾವಿಷ್ಣುವಿನ ಅವತಾರವೆಂದು ಅರಿತ ಬಲಿಚಕ್ರವರ್ತಿಯ ಗುರುಗಳಾದ ಶುಕ್ರಾಚಾರ್ಯರು ಬಲಿಚಕ್ರವರ್ತಿಗೆ, ಇದು ಕಪಟರೂಪಿಯಾಗಿ ಬಂದ ಮಹಾವಿಷ್ಣುವಿನ ಒಂದು ಅವತಾರವಾಗಿದೆ. ರಾಜಬಲಿ, ದಯವಿಟ್ಟು ನೀನು ಈ ಬಾಲಕನಿಗೆ ಏನನ್ನಾದರೂ ದಾನವಾಗಿ ಕೊಡುತ್ತೇನೆ ಎಂದು ಮಾತು ಕೊಡಬೇಡ ಎಂದು ಬಲಿಗೆ ಹೇಳುತ್ತಾರೆ. ಶುಕ್ಲಾಚಾರ್ಯರ ಮಾತಿನಿಂದ ಪ್ರಸನ್ನಗೊಂಡ ಬಲಿಚಕ್ರವರ್ತಿಯು ಶುಕ್ಲಾಚಾರ್ಯರಿಗೆ ಮೂರು ಲೋಕಗಳ ಸ್ವಾಮಿಯಾದ ಮಹಾವಿಷ್ಣುವು ನನ್ನಂಥ ಸಾಮಾನ್ಯರಿಂದ ದಾನವನ್ನು ಪಡೆಯುವುದಾದರೆ ಅದಕ್ಕಿಂತ ಸಂತೋಷದ ಸುದ್ದಿ ಮತ್ತೆ ಯಾವುದಿದೆ ಶುಕ್ಲಾಚಾರ್ಯರೇ ಎಂದು ಬ್ರಾಹ್ಮಣ ಬಾಲಕನ ರೂಪದಲ್ಲಿರುವ ವಾಮನ ಮಹಾವಿಷ್ಣುವಿಗೆ ಏನು ಬೇಕೆಂದು ಬಲಿಚಕ್ರವರ್ತಿಯು ಕೇಳುತ್ತಾನೆ ಎಂದು ಹೇಳಿಬಿಟ್ಟನು. ಬಲಿಚಕ್ರವರ್ತಿಯ ಈ ಮಾತನ್ನು ಕೇಳಿದ ವಾಮನ ಬಲಿಚಕ್ರವರ್ತಿಯಲ್ಲಿ ನನಗೆ ಮೂರು ಹೆಜ್ಜೆಗಳನ್ನು ಇಡಲು ಸ್ಥಳಾವಕಾಶವನ್ನು ಕೊಡು ಎಂದು ಕೇಳುತ್ತಾನೆ. ಇದಕ್ಕೆ ಒಪ್ಪಿದ ಬಲಿಚಕ್ರವರ್ತಿಯು ತಕ್ಷಣವೇ ತನ್ನ ಕಮಂಡಲವನ್ನು ತನ್ನ ಕೈಯಲ್ಲಿ ಇರಿಸಿ ದಾನ ನೀಡಲು ಕಮಂಡಲದಲ್ಲಿನ ಜಲವನ್ನು ತನ್ನ ಕೈಯಲ್ಲಿ ಹಾಕಲು ಯತ್ನಿಸಿದಾಗ ಕಮಂಡಲದಿಂದ ಜಲವು ಹೊರಬರುವುದಿಲ್ಲ. ಯಾಕೆಂದರೆ ಮಹಾವಿಷ್ಣುವು ಬಲಿಚಕ್ರವರ್ತಿಯಲ್ಲಿ ಅಸುರಕುಲ ಸಂಕಷ್ಟಕ್ಕೆ ಬರುವಂತಹ ಯಾವುದಾದರೂ ದಾನವನ್ನು ಮಹಾವಿಷ್ಣು ಕೇಳುತ್ತಾನೆ ಎಂದು ತಮ್ಮ ರೂಪವನ್ನು ಸೂಕ್ಷ್ಮವಾಗಿ ಧರಿಸಿ ಕಮಂಡಲದ ನಳಿಕೆಯಲ್ಲಿ ಜಲವು ಆಚೆ ಬಾರದಂತೆ ಕುಳಿತಿರುತ್ತಾರೆ. ಇದನ್ನು ಅರಿತ ಮಹಾವಿಷ್ಣುವಿನ ಅವತಾರ ವಾಮನನ್ನು ಒಂದು ಸಣ್ಣ ಹುಲ್ಲುಕಡ್ಡಿಯನ್ನು ನೆಲದಿಂದ ತೆಗೆದು ಕಮಂಡಲದ ನಳಿಕೆಯಲ್ಲಿ ತೋರಿಸುತ್ತಾನೆ. ತಕ್ಷಣವೇ ಅದರಿಂದ ಜೋರಾಗಿ ಚೀರಿದ ಶಬ್ದ ಹೊರಬಂದು ಶುಕ್ಲಾಚಾರ್ಯರು ಹೊರಗೆ ಬರುತ್ತಾರೆ. ವಾಮನನು ಹುಲ್ಲುಕಡ್ಡಿಯನ್ನು ನಳಿಕೆಯಲ್ಲಿ ಚುಚ್ಚಿದಾಗ ಅದು ಶುಕ್ಲಾಚಾರ್ಯರ ಒಂದು ಕಣ್ಣಿನ ದೃಷ್ಟಿಯನ್ನು ಅಷ್ಟೊತ್ತಿಗಾಗಲೇ ತೆಗೆದಿರುತ್ತದೆ. ಇದನ್ನು ಕಂಡ ಬಲಿಚಕ್ರವರ್ತಿಯು ತನ್ನ ದಾನದ ಕಾರ್ಯವನ್ನು ಸಂಪೂರ್ಣಗೊಳಿಸಲು ಕಮಾಂಡಲದಲ್ಲಿನ ಜಲವನ್ನು ತೆಗೆದು ವಾಮನನ್ನು ಕೈಗೆ, ನೀನು ಕೇಳಿದ ಬೇಡಿಕೆಯನ್ನು ನಾನು ನಿನಗೆ ನೀಡುತ್ತೇನೆ ಎಂದು ವಚನವನ್ನು ನೀಡುತ್ತಾನೆ. ಬಲಿಚಕ್ರವರ್ತಿಯಲ್ಲಿ ವಾಮನನ್ನು ತನ್ನ ದಾನದಂತೆ ಮೊದಲನೇ ಹೆಜ್ಜೆಯಾಗಿ ನನಗೆ ಸಂಪೂರ್ಣ ಆಕಾಶವನ್ನು ನೀಡು ಎಂದು ಕೇಳುತ್ತಾನೆ. ಅದಕ್ಕೆ ಸಂಬಂಧಿಸಿದ ಬಲಿಯು ವಾಮನನ್ನು ನೋಡುತ್ತಾನೆ. ವಾಮನನ್ನು ನೋಡ ನೋಡುತ್ತಿದ್ದಂತೆ ಅತ್ಯಂತ ಬೃಹತ್ ಆಕಾರವನ್ನು ಧರಿಸಿ ಆಕಾಶದ ಎತ್ತರ ಬೆಳೆಯುತ್ತಾ ಹೋಗುತ್ತಾನೆ.
ಹೀಗೆ ತನ್ನ ಗಾತ್ರವನ್ನು ಆಕಾಶದ ಎತ್ತರಕ್ಕೆ ಬೆರೆಸಿದ ವಾಮನನ್ನು ತನ್ನ ಮೊದಲನೇ ಹೆಜ್ಜೆಯಾಗಿ ಗ್ರಹ ನಕ್ಷತ್ರಗಳು, ಇಂದ್ರಲೋಕವೂ ಸೇರಿ ಉನ್ನತ ಸ್ತರದ ಏಳು ಲೋಕಗಳನ್ನು ಕೂಡ ತನ್ನ ಪಾದದಿಂದ ಮುಚ್ಚುತ್ತಾನೆ. ಎರಡನೇ ಹೆಜ್ಜೆಯಾಗಿ ವಾಮನನ್ನು ತನ್ನ ಬೃಹತ್ ಪಾದದಿಂದ ಸಂಪೂರ್ಣ ಭೂಮಂಡಲವನ್ನು ಕೂಡ ಮುಚ್ಚುತ್ತಾನೆ. ಮೊದಲನೇ ಪಾದದಿಂದ ಆಕಾಶ ಮತ್ತು ಉಚ್ಚ ಸ್ಥಳದ ಎಲ್ಲಾ ಲೋಕವೂ ಸೇರಿ ಸಮಸ್ತವನ್ನು ಮುಚ್ಚಿದ ವಾಮನನ್ನು ಎರಡನೇ ಹೆಜ್ಜೆಯಾಗಿ ಸಂಪೂರ್ಣ ಭೂಮಂಡಲವನ್ನು ಮುಚ್ಚುತ್ತಾನೆ. ಮತ್ತು ಬಲಿಚಕ್ರವರ್ತಿಯಲ್ಲಿ ನನ್ನ ಮೂರನೇ ಹೆಜ್ಜೆಯನ್ನು ನಾನು ಎಲ್ಲಿ ಇಡ್ಲಿ ಎಂದು ವಾಮನ ಕೇಳಿದಾಗ, ವಾಮನ ಅವತಾರವನ್ನು ಕಂಡ ಮೂಕ ವಿಸ್ಮಿತನಾದ ಬಲಿಯು ಭಕ್ತಿಭಾವಗಳಿಂದ ಭೂಮಿಯಲ್ಲಿ ಕೂತು ಕೈಮುಗಿಯುತ್ತ, ಪ್ರಭು, ಮೂರನೇ ಹೆಜ್ಜೆಯನ್ನು ನೀನು ನಿನ್ನ ಭಕ್ತನದ ನನ್ನ ತಲೆಯ ಮೇಲೆ ಇಡು ಎಂದು ಹೇಳುತ್ತಾನೆ. ಅದರಂತೆ ವಾಮನ ಅವತಾರವು ಬಲಿಚಕ್ರವರ್ತಿಯ ತಲೆಯ ಮೇಲೆ ತನ್ನ ಮೂರನೇ ಹೆಜ್ಜೆಯನ್ನಿರಿಸಿ ಬಲಿಚಕ್ರವರ್ತಿಯನ್ನು ಪಾತಾಳ ಲೋಕಕ್ಕೆ ತುಳಿಯುತ್ತಾನೆ. ಬಲಿಚಕ್ರವರ್ತಿಯ ದಾನ ಮತ್ತು ಧರ್ಮನಿಷ್ಠೆಯನ್ನು ಕಂಡ ವಾಮನ ಅವತಾರದ ಮಹಾವಿಷ್ಣುವು ಅತ್ಯಂತ ಪ್ರಸನ್ನನಾಗಿ ಬಲಿಚಕ್ರವರ್ತಿಯನ್ನು ಪಾತಾಳ ಲೋಕದಲ್ಲಿ ವಾಮನನು ಚತುರ್ಭುಜ ಅವತಾರದಲ್ಲಿ ಭೇಟಿಯಾಗಿ, ನಾನು ನಿನ್ನ ದಾನ ಮತ್ತು ಧರ್ಮನಿಷ್ಠೆಯನ್ನು ಕಂಡು ಪ್ರಸನ್ನಗೊಂಡಿದ್ದೇನೆ. ನಿನ್ನಂತಹ ಭಕ್ತನು ಎಲ್ಲಾ ಲೋಕಗಳಿಗೂ ಮಾದರಿಯಾಗುವಂತೆ ನಾನು ನಿನಗೆ ವರವನ್ನು ನೀಡುತ್ತಿದ್ದೇನೆ. ಎಂದಿನಿಂದ ನೀನು ಪಾತಾಳ ಲೋಕದಲ್ಲಿ ಇಂದ್ರ ಪದವಿಯನ್ನು ಅನುಭವಿಸು. ಯಾವುದೇ ಸಮಯದಲ್ಲೂ ಕೂಡ ಪಾತಾಳ ಲೋಕಕ್ಕೆ ಯಾರು ಕೂಡ ಆಕ್ರಮಣ ಮಾಡದಂತೆ ನಿನ್ನ ಲೋಕದ ರಕ್ಷಣೆಗೆ ಪಾತಾಳ ಲೋಕದ ದ್ವಾರವನ್ನು ಸ್ವಯಂ ನಾನೇ ದ್ವಾರಪಾಲಕನಾಗಿ ರಕ್ಷಿಸುತ್ತೇನೆ. ಮುಂದೆ ಬರುವ ಮನ್ವಂತರದಲ್ಲಿ ನಿನಗೆ ದೇವೇಂದ್ರನ ಪದವಿ ಸಿಗುವಂತೆ ನಾನು ನಿನಗೆ ಆಶೀರ್ವಾದ ನೀಡುತ್ತೇನೆ ಎಂದು ಹೇಳಿದ ವಾಮನ ಅವತಾರದ ಮಹಾವಿಷ್ಣುವು ಅದೃಶ್ಯನಾಗುತ್ತಾನೆ. ಈ ಕಥೆಯು ಬಲಿಚಕ್ರವರ್ತಿಯ ದೇವಲೋಕದ ದಿಗ್ವಿಜಯದ ಕುರಿತು ಮತ್ತು ವಾಮನ ಅವತಾರದ ಹಿಂದಿನ ಸತ್ಯವಾಗಿದೆ. ವಾಮನ ಅವತಾರದ ಮಹಾವಿಷ್ಣುವು ಬಲಿಚಕ್ರವರ್ತಿಯನ್ನು ಪಾತಾಳಕ್ಕೆ ತುಳಿದ ದಿನವನ್ನು ಬಲಿಪಾಂಡ್ಯಮಿ ಎಂದು ನಾವು ಭೂಮಿಯ ಮೇಲೆ ಆಚರಿಸುತ್ತೇವೆ. ವಾಮನನ ವರದಂತೆ ಅಂದಿನ ದಿನಿನ ಬಲಿಚಕ್ರವರ್ತಿಯು ಪಾತಾಳ ಲೋಕದಿಂದ ಭೂಮಿಯ ಮೇಲೆ ತನ್ನ ಪ್ರಜೆಗಳನ್ನು ನೋಡಲು ಬರುತ್ತಾರೆ ಎಂಬ ನಂಬಿಕೆಯು ಪುರಾಣಗಳಲ್ಲಿ ನಾವು ನೋಡಬಹುದಾಗಿದೆ.